Hi friends, welcome back to Mangalore Honey's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಹಿಂದಿನ ಕಾಲದಲ್ಲಿ ಮಾಡುತ್ತಿದ್ದ uppunchi ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬಾ ಸುಲಭ, ಬಹಳ ಬೇಗನೆ ಮಾಡ್ಬೋದು, 1-2 ನಿಮಿಷದೊಳಗೆ ಮಾಡ್ಬೋದು. ನಾನಿವತ್ತು tomato uppunchi ತೋರಿಸ್ತಾ ಇದ್ದೀನಿ. ನೋಡಿ, ನಾವಿಲ್ಲಿ ಕಜೆ ಅಕ್ಕಿ ತಗೊಳ್ಳೋದು, ಕುಚಲಕ್ಕಿ. ಅದನ್ನು ಬೇಯಿಸಿದ ನೀರಿರುತ್ತಲ್ವ, ರೈಸ್ ವಾಟರ್, ಅಕ್ಕಿ ನೀರಿರುತ್ತಲ್ವ, ಅದರಲ್ಲಿ ನಾವು ಈ uppunchi ಮಾಡಲಿಕ್ಕಿರೋದು. ತುಂಬಾ ಟೇಸ್ಟ್ ಆಗತ್ತೆ. ಹಾಗಾಗಿ ನಾನು ಒಂದು ದೊಡ್ಡ ಕಪ್ನಲ್ಲಿ ಮುಕ್ಕಾಲು ಕಪ್ನಷ್ಟು ನಾನು ಈ ತೆಲಿ ತೆಕ್ಕೊಳ್ತಾ ಇದ್ದೀನಿ. ಅಕ್ಕಿ ನೀರು, ತುಳುವಿನಲ್ಲಿ ತೆಲಿ ಅಂತ ಹೇಳ್ತೇವೆ. ಇದನ್ನು ಮುಕ್ಕಾಲು ಕಪ್ನಷ್ಟು ನಾನು ತೆಗಿತಾ ಇದ್ದೀನಿ. ಕೆಲವರಿಗೆ 10 ಗಂಟೆಗೆಲ್ಲ ಊಟ ಮಾಡುವ ಅಭ್ಯಾಸ ಇರುತ್ತೆ. ಹಾಗೆ ಬಿಸಿ ಬಿಸಿ ಅನ್ನಕ್ಕೆ ಈ ಥರ uppunchi ಮಾಡಿ ಎಲ್ಲ ಊಟ ಮಾಡ್ತಿದ್ರು ಮೊದಲೆಲ್ಲ. ನಾನು ಕೂಡ ಹಾಗೆ, ನನಗೆ ಮಧ್ಯಾಹ್ನ ನಂತರ ಎಕ್ಸಾಮ್ ಎಲ್ಲ ಇರುವಾಗ ನಾನು ಕೂಡ 11 ಗಂಟೆಗೆಲ್ಲ ಈ ಥರ ಉಪ್ಪುಂಚಿಯಲ್ಲಿ ಊಟ ಮಾಡಿ ಹೋಗ್ತಾ ಇದ್ದೆ. ಹಿಂದಿನ ಕಾಲದಲ್ಲೆಲ್ಲ ಜಾಸ್ತಿ ಇದನ್ನು ಮಾಡಿ ಊಟ ಮಾಡ್ತಾ ಇದ್ದರು. ಬಾಯಿ ಚಪ್ಪೆ ಎಲ್ಲ ಆಗಿರುವಾಗ ಊಟ ಮಾಡೋದಿಲ್ಲ ಅಲ್ವಾ, ಆ ಟೈಮಲ್ಲೆಲ್ಲ ಈ ಥರ uppunchi ಎಲ್ಲ ಮಾಡಿ ಊಟ ಮಾಡ್ಬೋದು, ಬೇಗನೆ ಸೇರತ್ತೆ. ನೋಡಿ, ನಾನಿಲ್ಲಿ ಮುಕ್ಕಾಲು ಕಪ್ಪಿನಷ್ಟು ನಾನು ಬೇಯಿಸಿದ ಅನ್ನದ ನೀರು ತಗೊಂಡಿದ್ದೇನೆ ತೆಲಿ. ಹಾಗೆ ಒಂದು tomato, ಹಣ್ಣಾದ tomato ತೆಗೆದ್ರೆ ಒಳ್ಳೆಯದು. ಹಾಗೆ ಒಂದು ಮೀಡಿಯಮ್ ಸೈಜ್ನ ಕಾಯಿ ಮೆಣಸು ತಗೊಳ್ಬೇಕು. ಹಾಗೆ ಸ್ವಲ್ಪ ಹುಳಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೇ ಬೇಕಾದ ಇಂಗ್ರೀಡಿಯೆಂಟ್ಸ್, ಬೇಗನೆ ಮಾಡ್ಬೋದು. ನಾನು ಅನ್ನದ ನೀರನ್ನು ಬೇರೆ ಪಾತ್ರೆಗೆ ಹಾಕಿ ತೋರಿಸ್ತಾ ಇದ್ದೀನಿ. ಆಗ ನಮಗೆ ಕಿವುಚ್ಲಿಕ್ಕೆಲ್ಲ ತುಂಬಾ ಈಸಿ ಆಗುತ್ತೆ. ಹಾಗಾಗಿ ಮುಕ್ಕಾಲು ಕಪ್ಪಿನಷ್ಟು ತಗೊಂಡಿದ್ದೇನೆ. tomato ಅದೆಲ್ಲ ಹಾಕಿ ಆಗುವಾಗ ಅದು 1 ಕಪ್ ಆಗುತ್ತೆ. ನೋಡಿ, ಆಮೇಲೆ ಇಡೀ ಟೊಮೆಟೊವನ್ನು ಈ ಥರ ಕಿವುಚಿ ಹಿಂಡಿದ್ರೆ ಆಯ್ತಷ್ಟೇ. ಕಟ್ ಮಾಡಿಯೆಲ್ಲ ಹಾಕೋದು ಬೇಡ, ಈ ಥರ ಕೈಯಲ್ಲಿ ಕಿವುಚಿ ತುಂಬ ಹಿಂಡಿ ಹಾಕಬೇಕು. tomato ಕೂಡ ಅಷ್ಟೇ ದೇಹಕ್ಕೆ ತುಂಬಾ ಒಳ್ಳೆಯದು, ಕಣ್ಣಿಗೆ ಹಾಗೆ ಸ್ಕಿನ್ನಿಗೆ, ಹಾಗೆ ಮುಖದಲ್ಲಿ ಪಿಂಪಲ್ಸ್ ಎಲ್ಲ ಆದರೆ ಅದಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದರಲ್ಲಿ ಇಮ್ಯುನಿಟಿ ಪವರ್ ಎಲ್ಲ ಜಾಸ್ತಿ ಆಗುತ್ತೆ. ಹಾಗೆ ವಿಟಮಿನ್ ಸಿ ಇದೆ ಇದರಲ್ಲಿ. ಒಂದು ಹಣ್ಣಾದ tomato ತೆಗೆದ್ರೆ ಈಸಿ ಆಗತ್ತೆ ಕಿವುಚ್ಲಿಕ್ಕೆಲ್ಲ. ಫುಲ್ಲು ಟೊಮೆಟೊವನ್ನು ಹಿಂಡಬೇಕು, ಆಗ ರಸ ಎಲ್ಲ ಬಿಡುತ್ತಲ್ವ. ಅದರ ಸಿಪ್ಪೆಯನ್ನೆಲ್ಲ ಬೇಡ, ತೆಗೆದ್ರಾಯ್ತು. ಆಮೇಲೆಲ್ಲ ಕಿವುಚಿ ಹಿಂಡಿದ್ರಾಯ್ತು ಅಷ್ಟೇ. ನೋಡಿ, ಈ ಥರ ಸಿಪ್ಪೆ ಸಿಗತ್ತಲ್ವ, ಅದನ್ನು ತೆಗಿಬೇಕು, ಬೇಡ, ಅದು ಯೂಸ್ ಇಲ್ಲ. ಸ್ವಲ್ಪ ಸ್ವಲ್ಪ tomato ಪೀಸಸ್ ಇರಲಿ, ಏನಾಗಲ್ಲ, ಟೇಸ್ಟ್ ಆಗತ್ತೆ. ಪದಾರ್ಥ ಎಲ್ಲ ಮನೆಯಲ್ಲಿ ಇಲ್ಲದಿರುವಾಗ ನಾವು ಇದನ್ನು ರಪಕ್ಕ ಮಾಡಿ ಊಟ ಮಾಡ್ಬೋದು. ನೋಡಿ, ಈ ಥರ ಟೊಮೆಟೊವನ್ನು ಹಿಂಡಿ ರಸ ತೆಗೆದ್ರಾಯ್ತು. ಆಮೇಲೆ ಕಾಯಿ ಮೆಣಸನ್ನು ನೋಡಿ ಈ ಥರ ಅದನ್ನು ಕೂಡ ಕಿವುಚಿ ರಸವನ್ನು ಹಾಕಬೇಕು. ಗಂಜಿ ತೆಲಿಗೆಲ್ಲ ಈ uppunchi ತುಂಬಾ ಟೇಸ್ಟ್ ಆಗುತ್ತೆ. ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ ಆಯಿತಾ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಆಮೇಲೆ ಸೇಮ್ ಹುಳಿ ಕೂಡ ಹಾಗೆ ಹಿಂಡಿ ತೆಗಿಬೇಕು ರಸವನ್ನು, ಹಾಗೆ ಉಪ್ಪು ಕೂಡ ಹಾಕಬೇಕು. ಎಲ್ಲವನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ. ಉಪ್ಪು ಸ್ವಲ್ಪ ಕಮ್ಮಿ ಇತ್ತು, ಹಾಗಾಗಿ ಸ್ವಲ್ಪ ನಾನು ಆ್ಯಡ್ ಮಾಡಿದೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು, ನಮ್ಮದು uppunchi ರೆಡಿ ಆಗತ್ತೆ. ನೋಡಿ, ನಮ್ಮದು uppunchi ರೆಡಿ ಆಗಿದೆ. ಗಂಜಿ ಊಟಕ್ಕೆಲ್ಲ ಬೆಸ್ಟ್ ಕಾಂಬಿನೇಷನ್ ಇದು. ಇದನ್ನು ನಾವು ಬೇಯಿಸಿದ ಅನ್ನ ಹಾಗೆ ತೆಲಿ ಇರುತ್ತಲ್ವ, ಅದರ ನೀರು ಅದಕ್ಕೆ ಹಾಕಬಾರ್ದು. ನಾವು ಸ್ವಲ್ಪ ಸ್ವಲ್ಪ ಅನ್ನವನ್ನು ತೆಗೆದು ಅದನ್ನು ಕುಡಿದು ಸೂಪ್ ಥರ ಕುಡಿದು ನಾವು ಊಟ ಮಾಡಬೇಕು. ತುಂಬಾ ಟೇಸ್ಟ್ ಆಗುತ್ತೆ, ಎಷ್ಟು ಕೂಡ ಊಟ ಮಾಡ್ಬೋದು. ಹುಷಾರಿಲ್ಲದಿರುವಾಗ, ಅಂದರೆ ಜ್ವರ ಎಲ್ಲ ಬಂದಿರುವಾಗ ಊಟ ಸೇರಲ್ಲ ಅಲ್ವಾ, ಆ ಟೈಮಲ್ಲೆಲ್ಲ ಈ ಥರ ಮಾಡಿ ಊಟ ಮಾಡ್ಬೋದು. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನೀವು ಕೂಡ ರೆಸಿಪಿ ಟ್ರೈ ಮಾಡಿ ಆಯಿತಾ. ಹೊಸದಾಗಿ ಯಾರಾದರೂ ಚಾನಲ್ ನೋಡ್ತಾ ಇದ್ದರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.